ಕುರ್ಚಿ ಸಿಗ್ಲಿಲ್ಲ ಅಂತ ಕಾಲು ಎಳೆಯುವ ಕೆಲಸ ನಡೀತಾ ಇದೆ ಅಂತ ಬೆಂಗಳೂರಿನಲ್ಲಿ ಮಾಜಿ ಸಿಎಂ ಡಿವಿ ಸದಾನಂದ ಗೌಡ ಅವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಕುರ್ಚಿ ಸಿಗ್ಲಿಲ್ಲ ಅಂತ ಕಾಲನ್ನ ಎಳೆಯುವ ಕೆಲಸ ನಡೀತಾ ಇದೆ. ಬೆಂಗಳೂರಿನಲ್ಲಿ ಮಾಜಿ ಸಿಎಂ ಡಿವಿ ಸದಾನಂದ ಗೌಡ ಅವರು ಈ ಒಂದು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ನಮ್ಮ ಸ್ವಯಂಕೃತ ಅಪರಾಧದಿಂದ ಕೈ ಅಧಿಕಾರಕ್ಕೆ ಬಂದಿದೆ ಅಷ್ಟೇ. ಗ್ಯಾರಂಟಿ ಯೋಜನೆಗಳಿಗಾಗಿ ಖಜಾನೆಯನ್ನ ಖಾಲಿ ಮಾಡಿದ್ದಾರೆ. ಇನ್ವೆಸ್ಟ್ಮೆಂಟ್ ಮಾಡಿದ್ದೇನೆ, ಇದು ಬಡ್ಡಿ ಸಮೇತ ವಸೂಲಿಯ ವರ್ತನೆ ಇದು. ಸಿದ್ದರಾಮಯ್ಯ ಹಾಗೂ ಡಿಕೆ ಶಿವಕುಮಾರ್ ಇಬ್ಬರೂ ಕೂಡ ಕುರ್ಚಿ ಬಿಡಿ. ಡಿಕೆ ಶಿವಕುಮಾರ್ ಅವರು ಸಿದ್ದರಾಮಯ್ಯರವರಿಗಿಂತ ಕಡಿಮೆ ಏನಿಲ್ಲ. ಈಗ ಪಕ್ಷದಲ್ಲಿ ಆಂತರಿಕವಾಗಿ ಕುದುರೆ ವ್ಯಾಪಾರ ನಡೀತಾ ಇದೆ. ಪಕ್ಷದ ಎಂಎಲ್ಸಿಗಳನ್ನೇ ಆಪರೇಷನ್ ಮಾಡುವ ಕೆಲಸ ನಡೀತಾ ಇದೆ. ಇಡೀ ದೇಶದಲ್ಲಿ ಕರ್ನಾಟಕ ರಾಜಕಾರಣ ಹೊಲಸು ಕಾಣ್ತಾ ಇದೆ ಅಂತ ವಾಗ್ದಾಳಿಯನ್ನ ಮಾಡಿದ್ದಾರೆ ಮಾಜಿ ಸಿಎಂ ಡಿವಿ ಸದಾನಂದ ಗೌಡ ಅವರು. ಹಾಗಾದ್ರೆ ಏನ್ ಮಾತನಾಡಿದ್ದಾರೆ ನೋಡೋಣ.
ಇವತ್ತು ಕಾಂಗ್ರೆಸ್ಸು ಭ್ರಷ್ಟಾಚಾರ ಎಷ್ಟರ ಮಟ್ಟಿಗಿದೆ, ಅವರ ಫ್ರೀ ಬಿಸಿಗೆ ಬೇಕಾಗಿ ಎಲ್ಲ ಖಜಾನೆಯನ್ನು ಬರಿದು ಮಾಡುವಂಥ ಕೆಲಸ ಕಾರ್ಯಗಳು, ಕೊಳ್ಳೆ ಹೊಡೆಯುವಂಥ ಕೆಲಸ ಕಾರ್ಯಗಳು, ಬೆಲೆ ಏರಿಕೆ, ಇದೆಲ್ಲ ಒಂದು ರೀತಿಯಲ್ಲಿ ನಮಗೆ ಅನಿಸ್ತದೆ. ಕಾಂಗ್ರೆಸ್ಸು ಇವತ್ತು ನಾವು ಒಂದು ರಾಜಕೀಯ ಪಾರ್ಟಿ ಅಂತ ಹೇಳುವಂಥದ್ದನ್ನು ಮರೆತು ನಾನೇನೋ ಸ್ವಂತ ಆಸ್ತಿಯಲ್ಲಿ ಏನೋ ನಾನು ಗಳಿಸಬೇಕು, it's an investment, ನಾನು ಇನ್ವೆಸ್ಟ್ಮೆಂಟ್ ಮಾಡಿದ್ದೇನೆ, ಬಡ್ಡಿ ಸಮೇತ ವಸೂಲು ಮಾಡಬೇಕು ಅಂತ ಹೇಳುವಂಥ ಭಾವನೆ ಇರುವಂಥದ್ದು ಬಂದಿದೆ. ಜನರೇ ಉತ್ತರ ಕೊಡಬೇಕು ಇದಕ್ಕೆ. ಭಾರತೀಯ ಜನತಾ ಪಾರ್ಟಿ ಎಷ್ಟೇ ಎಷ್ಟೇ ಪ್ರಯತ್ನ ಪಟ್ಟು ಅವರ ಕಣ್ಣು ತೆರೆಸುವಂಥ ಪ್ರಯತ್ನ ಮಾಡಿದ್ರು ಕೂಡ ಅದನ್ನು ಮಾಡುವಂಥ ಕೆಲಸ ಕಾರ್ಯಗಳನ್ನು ಮಾಡ್ತಾ ಇಲ್ಲ. ನೀವು ಏನಾದರೂ ನಿಮಗೆ ಮಾನ ಮರ್ಯಾದೆ ಅಂತ ಅದು ಇಲ್ಲ, ಆದ ಕಾರಣ ನಾನು ಅದನ್ನು ಹೇಳುವಂಥದ್ದು ಸರಿನೂ ಅಲ್ಲ. ಏನಾದರೂ ಸ್ವಲ್ಪ ನಿಮಗೆ ಏನಾದ್ರು ಗೌರವ ಅಂತ ಹೇಳುವಂಥ ಭಾವನೆಗಳಿದ್ದರೆ ದಯವಿಟ್ಟು ಇಬ್ಬರು ಕುರ್ಚಿ ಬಿಟ್ಬಿಡಿ, ಕುರ್ಚಿ ಬಿಟ್ಬಿಡಿ, ಜನರ ಬಳಿಗೆ ಹೋಗಿ. ನಿಮಗೆ ನಿಮ್ಮ ಮುಸುಡಿಗೆ ಹೆಂಗೆ ಹೊಡಿತಾರೆ ನೋಡಿ. ಈಗ ಎಲ್ಲಿಯಾದರೂ ಈಗ ಮಧ್ಯಂತರ ಚುನಾವಣೆಗಳು ಬಂದರೆ ಕಾಂಗ್ರೆಸ್ನ 80% ಕಾಂಗ್ರೆಸ್ನ ಅಭ್ಯರ್ಥಿಗಳು ಇಡುಗಂಟು ಕಳ್ಕೊಳ್ತಾರೆ. ಆ ದಯನೀಯ ಪರಿಸ್ಥಿತಿಯಲ್ಲಿ ಇವತ್ತು ಕರ್ನಾಟಕದ ಕಾಂಗ್ರೆಸ್ ಇದೆ. ಆದರೆ ಏನು ಮಾಡೋದು, ಎಲ್ಲರೂ ಕೂಡ ಇವತ್ತೇನಾದರೂ ಅಧಿಕಾರ ಬಿಟ್ಟು ಬಿಟ್ಟರೆ ಮತ್ತೆ ನಾವು ಬರೋದಿಲ್ಲ ಅಂತ ಗ್ಯಾರಂಟಿ ಇರುವವರು ಅಧಿಕಾರ ಇರಬೇಕು ಅಂತ ಕೂತ್ಕೊಂಡಿದ್ದಾರೆ. ದಯವಿಟ್ಟು ನೀವು ಆ ಕುರ್ಚಿ ಬಿಟ್ಟು ಬಿಡಿ ಇಬ್ಬರು, ಸಿದ್ದರಾಮಯ್ಯನೂ ಬಿಡಿ, ಡಿ ಕೆ ಶಿವಕುಮಾರ್ ಬಿಡಿ. ಡಿ ಕೆ ಶಿವಕುಮಾರರು ಡೆಪ್ಟಿ CM ಆಗಿ CMಗಿಂತ ಏನು ಕಡಿಮೆ ಇಲ್ಲ. CM ಮಾಡುವಂಥ ಗುಂಪುಗಾರಿಕೆ ಅದೇ ದೊಡ್ಡದು, ಅದಕ್ಕಿಂತ ಕಲೆಕ್ಷನು ಎರಡು ಕಡೆ ನಡೀತಾ ಇರುವಂಥದ್ದು ನಾವೆಲ್ಲ ನೋಡ್ತಾ ಇದ್ದೇವೆ ಇವತ್ತು.